ನಮಸ್ತೆ friends, welcome to my channel. This is sanjanascreations. Friends, ಒಂದು ಅದ್ಭುತವಾದ ತಿಳಿ ಸಾರು. ಅದು ನನ್ನ ಚಾನೆಲ್ನಲ್ಲಿ ಗೊತ್ತಲ್ಲ, ಟ್ರೆಡಿಷನಲ್ ಫುಡ್ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಹೇಳ್ತಾ ಇದ್ದೆ. ಸೊ ಇವತ್ತು ಕೂಡ ನಾನು ಒಂದು ಅಮ್ಮನ ಕಾಲದ ಒಂದು ತಿಳಿ ಸಾರು. ಏನು ತಿಳಿ ಸಾರು? ಓ, ಇದು ಟೊಮೆಟೊ ಅದು ಇದು ಅನ್ಕೊಂಡ್ರ? ಖಂಡಿತ ಅಲ್ಲ ಸ್ನೇಹಿತರೆ. ಇದು ಒಂದು ಆ ತೆಂಗಿನಕಾಯಿ ಬೇಡ ಈ ಒಂದು ತಿಳಿಸಾರಿಗೆ, ಟೊಮಾಟೊ, ಈರುಳ್ಳಿ, ಬೇಳೆ ಯಾವುದು ಬೇಡ. ಹಾಗಾದ್ರೆ ಏನ್ ತಿಳಿಸಾರು ಅಂತ ಕೇಳ್ತಾ ಇದ್ರ? ಬನ್ನಿ ಸ್ನೇಹಿತರೆ, ಎಲ್ಲವನ್ನ ಹೇಳ್ತೇನೆ. ಅದಕ್ಕೂ ಮೊದಲು ಫಸ್ಟ್ ಟೈಮ್ ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅಥವಾ ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ವಿಡಿಯೋವನ್ನ ನೋಡಿ. ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರುವಂತದ್ದು ಉಪ್ಪಿನಕಾಯಿ. ಅದರಲ್ಲೂ ಅಪ್ಪೆ ಮಿಡಿ ಉಪ್ಪಿನಕಾಯಿ ಅಂತ ಹೇಳ್ತೀವಲ್ವಾ, ಆ ನೋಡಿ, ಉಪ್ಪೆಲ್ಲ ಹಾಕಿ ಇರೋದಿರ್ಬೋದು ಅಥವಾ ಉಪ್ಪಿನಕಾಯಿಯಲ್ಲಿ ಕೂಡ ಇರ್ತದೆ. ಸೊ ಉಪ್ಪಿನಕಾಯಿ ನನ್ನಲ್ಲಿ ಇದ್ದದ್ದು, ನಾನಿನ್ನು ಉಪ್ಪು ಇಲ್ ಉಪ್ಪಲ್ಲಿ ಹಾಕಿ ಇಟ್ಟಿದ್ದು ಮಿಡಿ ಇತ್ತು, ಓಕೆನಾ. ಸೊ ಈ ಒಂದು ಉಪ್ಪಿನ ಉಪ್ಪಿನಕಾಯಿಗಾಗಿ ಮಾಡ್ಲಿಕ್ಕೆ ನಾನು ಉಪ್ಪಲ್ಲಿ ಹಾಕಿರ್ತಾರೆ. ಈಗ ಹಳ್ಳಿ ಕಡೆಯಲ್ಲಿ ಎಲ್ಲ ಈ ಉಪ್ಪು ನೀರಲ್ಲಿ ಹಾಕಿಟ್ರೆ ಅದು ವರ್ಷ, ಎರಡು ವರ್ಷ, ಎಷ್ಟು ವರ್ಷ ತೆಗೆದು ಕೂಡ ಉಪ್ಪಿನಕಾಯಿ ಮಾಡ್ಬೋದು. ಸೊ ಈ ಒಂದು ಅಪ್ಪೆ ಮಿಡಿಯನ್ನ ಉಪಯೋಗಿಸಿ ಒಂದು ತಿಳಿ ಸಾರು ಮಾಡೋದನ್ನ ನಾನಿವತ್ತು ಹೇಳಿಕೊಡ್ತಾ ಇದ್ದೀನಿ. ಇದು ಯಾವ್ದಕ್ಕೆಲ್ಲ ಯೂಸ್ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಬಹಳ ಬಹಳ ನಿಜವಾಗ್ಲೂ ಇದು ಹೊಟ್ಟೆ ಉಬ್ಬರಿಸಿದ್ರೆ ಅಥವಾ ಅಲವರಿಕೆ ಆದ್ರೆ, ಒಮಿಟ್ ಸೆನ್ಸೇಷನ್ ಇದ್ರೆ, ಅಥವಾ ಬಾಣಂತಿರ್ತಾರಲ್ಲ ಅಂತವರಿಗೂ, ಬಾಯಿ ರುಚಿ ಇರೋದಿಲ್ಲ ನೋಡಿ ಅಂತವರಿಗೆ, ಸೊ ಮನೆಯಲ್ಲಿ ತರಕಾರಿ ಇಲ್ಲದಿದ್ರೆ ಕೂಡ ಇದು ಒಂದು ದಿಢೀರ್ ಸಾರು, ಓಕೆನಾ. ಸೊ ಇಲ್ಲಿ ನಾನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ ಮಾವಿನ ಮಿಡಿನ, ಉಪ್ಪು ನೀರಲ್ಲಿ ಹಾಕಿಡೋದು ಉಪ್ಪಿನಕಾಯಿ ಮಾಡ್ಬೇಕು ಅಂತ ಹೇಳಿ. ಸೊ ಅದನ್ನ ನಾನು ಈಗ ಎರಡು ಮಿಡಿಯನ್ನ ತಗೊಂಡಿದ್ದೇನೆ, ಓಕೆನಾ. ಎರಡು ಮಿಡಿ ಸಾಕು. ಎಷ್ಟು ಜನಕ್ಕೆ ಬೇಕಾ ನೋಡಿಕೊಂಡು ಇದನ್ನ ಮಾಡ್ಬೋದು. ನಾನು ಒಂದು ಇಬ್ಬರು ಮೂರು ಜನಕ್ಕೆ ಸಾಕಾಗುವಷ್ಟು ನಾನು ಇದು ಎರಡು ಮಿಡಿಯನ್ನ ತೆಗೆದುಕೊಂಡಿದ್ದೇನೆ. ಸೊ ನೋಡಿ, ಉಪ್ಪಿನಕಾಯಲ್ಲಿ ಈ ತರ ಒಂದು ಇರ್ತದಲ್ಲ, ಈ ತರ ಒಂದು ಆ ನೋಡಿ, ಈ ಒಂದು ರಸ ಕೂಡ ಒಂದು ತಂಬಳಿಗೆ ಆಡ್ ಮಾಡಿದ್ರೆ ಇದು ಮಾವಿನಕಾಯಿ ತರನೇ ಪರಿಮಳ ಬರ್ತದೆ ಸ್ನೇಹಿತರೆ. ಮಳೆಗಾಲದಲ್ಲಿ ಮಾವಿನಕಾಯಿ ಆಗಲ್ಲ ಸಿಗ್ತಾ ಇರ್ಲಿಲ್ಲ. ಈ ತರ ಇದನ್ನು ರಸ ತೆಗೆದು ಒಂದು ಬಾಟ್ಲಿಲಿ ತುಂಬಿಟ್ಕೋತಿದ್ರು. ಸೊ ತಂಬಳಿ ಮಾಡಿದಾಗ ಇದನ್ನೊಂದು ರಸ ಹಾಕಿದ್ರೆ ಅದು ಮಾವಿನಕಾಯಿ ತಂಬಳಿ ತರನೇ ಸ್ಮೆಲ್ ಕೊಡ್ತಿತ್ತು, ಓಕೆನಾ. ಆಗೆಲ್ಲ ಈ ತರದೆಲ್ಲ ಒಂದು ಪ್ರಯೋಗ ಮಾಡ್ತಿದ್ರು. ಸೊ ಆಗೆಲ್ಲ ಮಳೆಗಾಲದಲ್ಲಿ ಮಾವಿನಕಾಯಿ ಸಿಗ್ತಾ ಇರ್ಲಿಲ್ಲ. ಈಗ ಬಿಡಿ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಮಾವಿನಕಾಯಿ ಸಿಗ್ತದೆ. ಎಸ್ ಫ್ರೆಂಡ್ಸ್, ಈಗ ಇದನ್ನ ಮಾವಿನ ಮಿಡಿ ಇದೆಯಲ್ಲ, ಅದ್ರ ಒಳಗಿಂದ
ಸೀಡನ್ನು ಆ್ಯಡ್ ಮಾಡಬೇಡಿ, ಯಾಕೆಂದರೆ
ಕಹಿ ಬಂದ್ಬಿಡುತ್ತೆ, ಓಕೆನಾ. ಅದನ್ನ ಆಡ್ ಮಾಡಬೇಡಿ, ಅದನ್ನ ಸಪರೇಟ್ ಆಗಿ ತೆಗೆದಿಟ್ಕೊಬೇಡಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ತೀರಾ ಚಿಕ್ಕದೇನೋ ಬೇಕಾಗಿಲ್ಲ. ಆಸ್ ಯೂಶುವಲ್ ಇದು ಮಿಕ್ಸಿ ಮಾಡುವಂಥದ್ದು. ಸೊ ಸಾಧಾರಣ ಕಟ್ ಮಾಡ್ಕೊಂಡ್ರೆ ಸಾಕು. ಈಗ ಒಂದು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ವಾ. ಒಗ್ಗರಣೆ ನಾನು ಯಾವಾಗಲೂ ಯೂಸ್ ಮಾಡೋದು ಆಸ್ ಯೂಶುವಲ್ ತೆಂಗಿನೆಣ್ಣೆ. ಒಂದು ಎರಡು ಸ್ಪೂನ್ ಅಷ್ಟು ತೆಂಗಿನೆಣ್ಣೆ ತೆಗೆದುಕೊಂಡಿನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಕಾಳು ಮೆಣಸನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಏನ್ ಹೇಳ್ತೀರಿ, ಕಪ್ಪು ಮೆಣಸು ಇರ್ಬೋದು, ಕಾಳು ಮೆಣಸು ಆ, ಅಥವಾ ಏನು ಬೋಳ್ಕಾಳು ಅಂತ ಹೇಳ್ತೀವಿ ನಾವು ಅದಕ್ಕೆ. ಸೊ ಒಂದು ಸ್ಪೂನಷ್ಟು ಜೀರಿಗೆ ಕೈಯಲ್ಲಿ ತಿಕ್ಕಿ ಹಾಕಿ ಸ್ನೇಹಿತರೆ. ಯಾವಾಗಲೂ ಜೀರಿಗೆಯನ್ನು ಯೂಸ್ ಮಾಡುವಾಗ ಕೈಯಲ್ಲಿ ಸ್ವಲ್ಪ ತಿಕ್ಕಿ ಹಾಕಬೇಕು. ಸೊ ಇದಕ್ಕೆ ಒಂದು ಎರಡು ಮೆಣಸನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮೆಣಸು ಒಂದು ಖಾರಕ್ಕೆಗಿಂತ ಒಂದು ಕಲರ್ ಬರ್ಲಿಕ್ಕೆ, ಒಂದು ಖಾರಕ್ಕೂ ಇದೆ ಒಂದು ಕಲರಿಗೂ ಇದೆ, ಅಂದ್ರೆ ಒಂದು ಗುಂಟೂರು ಇದೆ ಒಂದು ಬ್ಯಾಡಗಿನೂ ಇದೆ. ಓಕೆ, ಒಂದೊಂದೇ ಮೆಣಸು ಹಾಕಿದ್ದೀನಿ, ತುಂಬಾ ಏನು ಬೇಕಾಗಿಲ್ಲ. ಸೊ ಜಸ್ಟ್ ಒಂದು ಫ್ರೈ ಮಾಡಿದ್ರೆ ಸಾಕು. ಓಕೆ, ಗ್ಯಾಸನ್ನ ಆಫ್ ಮಾಡಿ ಒಂದು ಎರಡು ನಿಮಿಷ ಬಿಡಿ. ಸೊ ಈಗ ಇದನ್ನ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡ್ಲಿಕ್ಕೆ ಬೇರೆ ಏನೂ ಇಲ್ಲ ಸ್ನೇಹಿತರೆ, ನಾವೀಗ ಕಟ್ ಮಾಡ್ಕೊಂಡಿದ್ದೀವಲ್ಲ ಆ ಅಪ್ಪೆ ಮಿಡಿಯನ್ನ, ಮಾವಿನಕಾಯಿ ಇದನ್ನ, ಸೊ ಅದನ್ನ ಆ್ಯಡ್ ಮಾಡಿ. ಸೊ ಇದಕ್ಕೆ ನೀವು ಆಲ್ರೆಡಿ ಹುರಿದಿಟ್ಕೊಂಡಿರುವಂತ ಇದನ್ನ ಆ್ಯಡ್ ಮಾಡಿ ನೈಸ್ ಆಗಿ ರುಬ್ಬಿದ್ರೆ ಸಾಕು. ಉಪ್ಪನ್ನ ಮತ್ತೆ ಹಾಕ್ಬೇಕು, ನೋಡ್ಬಿಟ್ಟು ಹಾಕ್ಬೇಕು, ಯಾಕಂದ್ರೆ ಆಲ್ರೆಡಿ ಇದು ಉಪ್ಪಲ್ಲೇ ಇರೋದ್ರಿಂದ ಉಪ್ಪು ನೋಡಿಕೊಂಡು ಹಾಕ್ಬೇಕು. ಓಕೆ, ಇದನ್ನ ನೈಸ್ ಆಗಿ ರುಬ್ಕೊಳ್ವ. ಈಗ ನೈಸ್ ಆಗಿದೆ ಸ್ನೇಹಿತರೆ. ಇದು ಎಷ್ಟು ಒಂದು ಒಳ್ಳೆ ಸಾರು ಹೇಳಿದ್ರೆ ಸ್ನೇಹಿತರೆ, ಬಾಯಿ ರುಚಿ ಇರೋದಿಲ್ಲ ನೋಡಿ. ಕೆಲವು ಇದು ಜ್ವರ ಬಂದವರಿಗೆ ಆ ಟ್ಯಾಬ್ಲೆಟ್ ತಗೊಂಡು ಬಾಯಿ ರುಚಿ ಇರೋದಿಲ್ಲ. ಸೊ ಅಂಥವರಿಗೆ ಒಂದು ಇಂಥ ಸಾರು ಮಾಡಿಕೊಟ್ರೆ ಬಾಯಿ ಟೇಸ್ಟ್ ಟೇಸ್ಟ್ ಬಡ್ ಏನು ಹೋಗಿರ್ತದಲ್ಲ ಅವರಿಗೆ, ಅಥವಾ ಬಾಳಂತರಿಗೆ, ಬಾಳಂತರಿಗಂತೂ ತುಂಬಾ ಒಂದು ಒಳ್ಳೆ ಸಾರು. ಅಥವಾ ಹೊಟ್ಟೆ ಉಬ್ಬರಿಸಿದ್ರೆ, ಅಲವರಿಕೆ ಇದ್ರೆ, ಹೊಟ್ಟೆಯಲ್ಲಿ ಗುಡುಗುಡು ಸೌಂಡ್ ಬರ್ತಾ ಇರುತ್ತೆ ಕೆಲವರಿಗೆ ಅಲ್ವಾ, ಸೊ ಅಂಥವ್ರಿಗೆ ಒಳ್ಳೆ ಒಂದು ತಿಳಿ ಸಾರು ಇದು. ಈಗ ನಾನು ಒಗ್ಗರಣೆಗೆ ಹಾಕ್ತಾ ಇದ್ದೀನಲ್ಲ, ಆಸ್ ತೆಂಗಿನ ಎಣ್ಣೆ ಟೂ ಸ್ಪೂನ್ ಹಾಕಿದೆ, ಜೀರಿಗೆ ಹಾಕಿದೆ, ಸಾಸಿವೆ ಒಂದು ಸ್ಪೂನ್ ಹಾಕಿದೆ, ಹಾಗೆ ಒಂದು ಚಿಕ್ಕ ತುಂಡು ಇಂಗ್ ಹಾಕಿದೆ, ಇಂಗ್ ಹಾಕಿದೆ, ಮತ್ತೆ ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದೆ. ಸೊ ಇವಿಷ್ಟನ್ನ ಹಾಕಿ ಸಾಸಿವೆ ಇದು ಆದ್ಮೇಲೆ ಈಗ ರುಬ್ಬಿಟ್ಟುಕೊಂಡಿರುವಂತ ನೈಸಾಗಿ ರುಬ್ಬಿಕೊಂಡಿರುವಂತ ಇದನ್ನ ಆ್ಯಡ್ ಮಾಡ್ಕೊಳ್ಳುವ. ಹಾಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಒಂದು ಎರಡು ಕಪ್ಪು ನೀರು ಬೇಕಾಗತ್ತೆ. ಸೊ ನೀರು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇದು ಸ್ನೇಹಿತರೆ ಮಳೆಗಾಲದಲ್ಲಿ ಇರ್ಬೋದು, ಮಳೆಗಾಲದಲ್ಲಂತೂ ಬಿಸಿ ಬಿಸಿ ಅನ್ನಕ್ಕೆ ಬಹಳ ಟೇಸ್ಟ್ ಆಗುತ್ತೆ, ಬಹಳ ಟೇಸ್ಟ್ ಆಗುತ್ತೆ. ಅಂದ್ರೆ ಯಾವುದೇ ಇದಕ್ಕೆ ಬೇಳೆ ಬೇಡ, ತೆಂಗಿನಕಾಯಿ ಬೇಡ, ಅಥವಾ ಟೊಮೆಟೊ, ಈರುಳ್ಳಿ ಯಾವುದು ಬೇಡ, ದಿಢೀರ್ ಸಾರು. ಇಂಥ ಒಂದು ಸಾರು ಆ, ಮಳೆಗಾಲದಲ್ಲಿ ಕೂಡ ಆಗ್ಬೋದು. ಮಳೆಗಾಲದಲ್ಲಿ ತುಂಬಾನೇ ಒಳ್ಳೇದಾಗತ್ತೆ. ಸೊ ಬೇಸಿಗೆಯಲ್ಲಿ ಕೂಡ ಒಳ್ಳೇದಾಗತ್ತೆ. ಸೊ ಇದ್ರ ಎಲ್ಲ ಬೆನಿಫಿಟ್ ಅನ್ನ ನೋಡಿದ್ರಲ್ಲ ಸ್ನೇಹಿತರೆ. ಈಗ ಒಂದು ಕುದಿ ಬರ್ಲಿ. ಈಗ ನನ್ನ ಮೆಣಸು ಯಾಕೋ ಅಷ್ಟು ಕಲರ್ ಬಂದಿಲ್ಲ, ಬಟ್ ಕಲರ್ ಬಂದ್ರೆ ಕೂಡ ಆಸ್ ಯೂಸಲ್ ತಿಳಿಸಾರು ಹೇಗೆ ಟೊಮೆಟೊ ತಿಳಿಸಾರು ಅಷ್ಟು ಕಲರ್ ಬರುತ್ತೆ, ಅದೇ ತರ ಕಲರ್ ಬರುತ್ತೆ. ಸೊ ಈಗ ಒಂದು ಆ, ಕುದಿ ಬಂದ ಮೇಲೆ ಇಳಿಸಿಟ್ರೆ ಸಾಕು. ಉಪ್ಪನ್ನ ನಾನು ಸ್ವಲ್ಪ ಆ್ಯಡ್ ಮಾಡಿದ್ದೇನೆ. ಇಲ್ಲಿ ಟೇಸ್ಟ್ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡಬೇಕು. ಯಾಕೆ ಗೊತ್ತಾ, ಆಲ್ರೆಡಿ ಆ ಅಪ್ಪೆ ಮಿಡಿ ಅನ್ನೋದು ಉಪ್ಪಲ್ಲೇ ನೆನೆ ಇರ್ ಇರ್ತದೆ ಅಲ್ವಾ, ಉಪ್ಪಲ್ಲೇ ಮುಳುಗಿರ್ತದೆ. ಸೊ ನೋಡಿ, ಈಗ ನೋಡಿಕೊಂಡು ಉಪ್ಪು ಹಾಕೊಳ್ಳಿ ಅಷ್ಟೇ.
ಸೊ ಇದು ಈಗ ಇದು ರೆಡಿ ಆಗಿದೆ ಸ್ನೇಹಿತರೆ. ಈಗ ಸೊ ಇಂಥ ಒಂದು ಸಾರು ಅಚಾನಕ್ ಆಗಿ ಯಾರಾದ್ರೂ ಗೆಸ್ಟ್ ಬಂದ್ರೆ, ತರಕಾರಿ ಇಲ್ಲದಿದ್ರೆ ಕೂಡ ಆಗುತ್ತೆ ಸ್ನೇಹಿತರೆ. ಈಗ ಇದು ಆಲ್ರೆಡಿ ರೆಡಿ ಆಯ್ತು. ಸೊ ಬನ್ನಿ ಊಟ ಮಾಡುವ, ಊಟದಲ್ಲಿ ಹೇಗಾಗಿದೆ ಅಂತ ನೋಡಿ ನಿಮಗೆ ಹೇಳೇ ಬಿಡ್ತೀನಿ ಸ್ನೇಹಿತರೆ. ಇದು ಬಿಸಿ ಬಿಸಿ ಅನ್ನಕ್ಕೆ ಮಾತ್ರ very very taste. So friends, ನೋಡಿದ್ರಲ್ಲ, ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇವತ್ತು ಜೀಗುಜ್ಜೆ ಪಕೋಡ ಮಾಡಿದ್ದೆ. ಜೀಗುಜ್ಜೆ ಪಕೋಡ ಇದನ್ನ ಕೂಡ ನಾನು ಹೇಗೆ ಮಾಡಿದೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ ಫ್ರೆಂಡ್ಸ್, ಯಾಕೆಂದ್ರೆ ವಿಡಿಯೋ ತುಂಬಾ ಲಾಂಗ್ ಆಗ್ಬಿಡುತ್ತೆ. ಸೊ ಮನ್ ನಮ್ಮ ಮುನ್ನಿಗೂ ಕೂಡ ಇದು ಇಷ್ಟ ಆಯ್ತು, ಯಾವುದು ಜೀಗುಜ್ಜೆ ಪಕೋಡ ಅಥವಾ ಬೇರೆ ಹಲಸಿನ ಪಕೋಡ. ಸೊ ಫ್ರೆಂಡ್ಸ್, ಉಪ್ಪಿನಕಾಯಿ ದಿಢೀರ್ ಸಾರು ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯ ವಿಡಿಯೋದೊಂದಿಗೆ ಪುನಃ ಬರ್ತೇನೆ ಸ್ನೇಹಿತರೆ. ನೀವು ಟ್ರೈ ಮಾಡಿ ಈ ಒಂದು ದಿಢೀರ್ ಸಾರನ್ನ, ಮತ್ತೆ ಕಮೆಂಟ್ ಮಾಡಿ. Thank you. ನೋಡಿ, ಜಿಗುಜ್ಜೆ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ, ಡಿಫ್ರೆಂಟ್ ಆಗಿ ಮಾಡಿದ್ದೇನೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. Thanks for watching. ನಮಸ್ಕಾರ, ಧನ್ಯವಾದ.